ನಮಸ್ಕಾರ ಸ್ನೇಹಿತರೆ, ದರ್ಶನ್ ಕೇಸ್ನಾಗ ಏನಾಗ್ತದ ಅಂತ ಇಡೀ ಕರ್ನಾಟಕ ಕಾಯಕುಂತದ. ಸಾಕ್ಷಿ ಅದಾವು, ಪ್ರೂಫ್ ಅದಾವು, ಖಂಡಿತ ಶಿಕ್ಷೆ ಆಗ್ತದ ಅಂತ ನಾವೆಲ್ಲ ತಿಳ್ಕೊಂಡಿವಿ. ಆದ್ರ ಇದೇ ಕೇಸ್ ಬಗ್ಗೆ ಮೂವತ್ತು ವರ್ಷಕ್ಕಿಂತ ಜಾಸ್ತಿ ಅನುಭವ ಇರೋ ಒಬ್ಬ ದೊಡ್ಡ ರಿಟೈರ್ಡ್ ಪೊಲೀಸ್ ಆಫೀಸರ್ ಶಿಕ್ಷೆ ಆಗೋದು ಬಹಳ ಕಷ್ಟ ಐತಿ ಅಂತ ಹೇಳಕುಂತ. ಹೌದ್ರಿ, ನಾ ಮಾತನಾಡಕತ್ತಿದ್ದು ಟೈಗರ್ ಅಶೋಕ್ ಕುಮಾರ್ ಅವ್ರ ಬಗ್ಗೆ. ಮೊನ್ನೆ ಒಂದು ಇಂಟರ್ವ್ಯೂನಾಗ ಅವರು ಹೇಳಿದ ಮಾತು ಈಗ ನಾವು ಚರ್ಚೆ ಮಾಡೋಣ. ಯಾಕೊಬ್ಬ ಇಷ್ಟು ಅನುಭವ ಇರೋ ಆಫೀಸರ್ಗ ಹಂಗ ಅನ್ಸಾಕುಂತೈತಿ? ಕಾನೂನಿನ ಯಾವ ಸಂದುಗೊಂದು ಬಗ್ಗೆ ಅವ್ರು ಮಾತಾಡ್ಲಿಕ್ಕತ್ತಾರ? ಬರ್ರಿ, ಇವತ್ತು ನಾವು ಆ ಇಂಟರ್ವ್ಯೂನ ಪೂರ್ತಿ ಅನಲೈಸ್ ಮಾಡಿ ನೋಡೋಣ. ನೋಡ್ರಿ, ಟೈಗರ್ ಅಶೋಕ್ ಕುಮಾರ್ ಅವರು ಮಂದಿ ಏನ್ ತಿಳ್ಕೊಂಡಾರ ಅಂದ್ರೆ ಪಬ್ಲಿಕ್ ಪರ್ಸೆಪ್ಷನ್ ಮತ್ತು ಕೋರ್ಟಿನ ಕಾಯ್ದೆ, ಲೀಗಲ್ ಪ್ರೊಸೀಡಿಂಗ್ ನಡಕ ಇರೋ ವ್ಯತ್ಯಾಸನ ಬಹಳ ಕ್ಲಿಯರ್ ಆಗಿ ಹೇಳ್ತಾರ. ಒಂದನೇದು, ಈ ಕೇಸ್ನ್ಯಾಗ ಸುಮ್ ಸುಮ್ನೆ ಬೇರೆ ಕಾರಣ ಕೊಟ್ಟು ಟೈಮ್ ಪಾಸ್ ಮಾಡ್ಲಿಕ್ಕೆ ಹತ್ತಾರಂತ ಅವರು ಹೇಳ್ತಾರ. ಇದರಿಂದ ದರ್ಶನ್ಗ ನೆಗೆಟಿವ್ ಆಗ್ತದ. ಯಾಕಂದ್ರೆ ಒಮ್ಮೆ ಟ್ರಯಲ್ ವಿಚಾರಣೆ ಶುರು ಆಯ್ತಂದ್ರ ಬೇಲ್ ಸಿಗೋದ್ ಕಷ್ಟ. ಅದಕ್ಕ ವಿಚಾರಣೆ ಶುರು ಆಗ್ಬಾರ್ದು ಅಂತ ತಡೆಯೋದೇ ಲಾಯರ್ಗಳ ಪ್ಲಾನ್ ಇರ್ಬೋದು ಅನ್ನೋದು ಅವರ ಮೊದಲನೇ ಪಾಯಿಂಟ್. ಎರಡನೇದು ಮತ್ತು ಬಹಳ ಶಾಕಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರ, ಅವ್ರು ಈ- ಈ ಕೇಸ್ನ ಗೌರಿ ಲಂಕೇಶ್ ಕೇಸ್ಗೆ ಹೋಲಿಸ್ತಾರ. ಲಂಕೇಶ್ ಕೇಸ್ನಾಗ ನಮ್ಮ ಎಸ್ ಐ ಟಿ ಪೊಲೀಸರು ಬಹಳ ಚಲೋ ತನಿಖೆ ಮಾಡಿದ್ರು, ಸಿಬಿಐದವರು ಕೂಡ ಹೊಗಳಿದ್ರು. ಆದ್ರೆ ಇವತ್ತಿನ ತನಕ ಆ ಕೇಸ್ನಾಗ ಶಿಕ್ಷೆನ ಆಗಿಲ್ಲ. ಯಾಕ? ಮೇನ್ ಸಾಕ್ಷಿ ಅಂದ್ರೆ ವೆಪನ್ ವೆಪನ ಸಿಕ್ಕಿದ್ದಿಲ್ಲ ಆ ಕೇಸ್ನಾಗ. ಅಂದ್ರೆ ತನಿಖೆ ಎಷ್ಟೇ ಜಬರ್ದಸ್ತ್ ನಡೆದ್ರು ಕೋರ್ಟ್ನಾಗ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಸಾಬೀತ್ ಮಾಡೋದು ಬೇರೆ ಆಟನ ಇರ್ತದ. ಮೂರನೇದು, ಅವರು ಮೆನ್ಸೇರಿಯಾ ಅಂತ ಒಂದು ಕಾನೂನಿನ ಮಾತು ಹೇಳ್ತಾರ. ಅಂದ್ರ ತಪ್ಪು ಮಾಡ್ಬೇಕು ಅನ್ನೋ ಇರಾದೆ, ಕೊಲೆ ಮಾಡೋ ಇರಾದೆ ಯಾರ್ಯಾರಿಗೆ ಇತ್ತು ಅನ್ನೋದ್ರ ಮ್ಯಾಗ ಶಿಕ್ಷೆ ಡಿಸೈಡ್ ಆಗ್ತದೆ. ಒಂದಿಂದ ಹಿಡಿದು ಇರೋರಿಗೆ ಜೀವಾವಧಿ ಅಂದ್ರೆ ಹದಿನಾಲ್ಕು ವರ್ಷ ಆಗ್ಬೋದು. ಆದ್ರೆ ಉಳಿದವರಿಗೆ ಅವರು ಬರೀ ಸಪೋರ್ಟ್ ಮಾಡಿದ್ರ ಶಿಕ್ಷೆ ಕಮ್ಮಿ ಆಗ್ಬೋದು, ಐದು, ಏಳು ಅಥವಾ ಹತ್ತು ವರ್ಷ ಅಂತಾರ. ಇದು ಕೂಡ ಕೇಸ್ನ ವೀಕ್ ಮಾಡ್ಬೋದು. ಹಂಗಾದ್ರೆ ಅಶೋಕ್ ಕುಮಾರ್ ಅವ್ರ ಮಾತಿನ ಅರ್ಥ ದರ್ಶನ್ ಬಿಡುಗಡೆ ಆಗ್ತಾರಂತೇನು? ಖಂಡಿತ ಇಲ್ಲ. ಅವ್ರು ಹೇಳಲಿಕ್ಕೆ ಹತ್ತಿದ್ದು ಹೊರಗೆ ಮಂದಿ ಅನ್ಕೊಂಡಷ್ಟು ಸುಲಭವಾಗಿ ಈ ಕೇಸ್ ಕೋರ್ಟ್ನಾಗ ಸಾಬೀತ್ ಆಗಂಗಿಲ್ಲ ಅಂತ. ಅವ್ರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಶಿಕ್ಷೆ ಆಗ್ಬೋದು ಅಂತಾರ. ಆದ್ರ ಇಪ್ಪತ್ತು ಪರ್ಸೆಂಟ್ ಡೌಟ್ ಕೂಡ ಹೇಳ್ತಾರ. ಆ ಇಪ್ಪತ್ತು ಪರ್ಸೆಂಟ್ ಇದೆಯಲ್ಲ, ಅದೇ ಡಿಫೆನ್ಸ್ ಲಾಯರ್ಗಳಿಗೆ ಬಹಳ ದೊಡ್ಡ ಹತ್ಯಾರ ಅದು. ನಾವೆಲ್ಲ ಭಾವನಾತ್ಮಕವಾಗಿ ವಿಚಾರ ಮಾಡ್ಲಿಕ್ಕೆ ಹತ್ತೀವಿ, ಆದ್ರ ಅವರು ಒಬ್ಬ ಆಫೀಸರ್ ಆಗಿ ಪಕ್ಕಾ ಕಾನೂನು ಪ್ರಕಾರ ನೋಡ್ಲಿಕ್ಕೆ ಹತ್ತಾರ. ಅವ್ರು ಹೇಳ್ದಂಗ ಎಷ್ಟು ದೊಡ್ಡ ಸೆಲೆಬ್ರಿಟಿ ಆದ್ರೂ ಸಂಸ್ಕಾರ ಬೇಕು, ಅದು ಇಲ್ದಿದ್ರ ಹಿಂಗೆ ಆಗ್ತದ ಅನ್ನೋ ಮಾತನ್ನ ಅವರು ಅಲ್ಲೇ ಸೇರಿಸ್ತಾರ. ಹಂಗಾರೆ ಇಷ್ಟು ಜಬರ್ದಸ್ತ್ ತನಿಖೆ ಆಗಿ ನೂರಾರು ಸಾಕ್ಷಿ ಇದ್ರೂ ಒಬ್ಬ ಆರೋಪಿ ಕಾನೂನಿನಿಂದ ಪಾರಾಗ್ಲಿಕ್ಕೆ ಸಾಧ್ಯ ಐತೇನು? ಟೈಗರ್ ಅಶೋಕ್ ಕುಮಾರ್ ಅವರ ಈ ಡೌಟ್ ನಿಜ ಆಗ್ತೈತೇನು? ಇಲ್ಲಾಂದ್ರೆ ಸರ್ಕಾರಿ ವಕೀಲರು ಸ್ಟ್ರಾಂಗ್ ವಾದ ಮಾಡಿ ಶಿಕ್ಷೆ ಕೊಡಿಸ್ತಾರೇನು? ಒಬ್ಬ ಮಾಜಿ ಪೊಲೀಸ್ ಆಫೀಸರ್ನ ಈ ಮಾತುಗಳನ್ನ ನಾವು ಸೀರಿಯಸ್ ಆಗಿ ತಗೋಬೇಕೇನು? ನಿಮಗೇನ್ ಅನಿಸ್ತದ ಅದನ್ನ ಕಮೆಂಟ್ನಾಗ ನಿಮಗೇನ್ ಅನಿಸ್ತದ ಅದನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮುಂದಿನ ವಿಡಿಯೋದಾಗ ಮತ್ತೊಂದು ವಿಷಯ ಇಟ್ಕೊಂಡು ಭೇಟಿಯಾಗೋಣ. ನಮಸ್ಕಾರ.